ಹರೇ ಕೃಷ್ಣ. ಇದು ಗಂಗಾ, ಯಮುನಾ ಮತ್ತು ಸರಸ್ವತಿ ನದಿಗಳ ಸಂಗಮ ಕ್ಷೇತ್ರ, ತ್ರಿವೇಣಿ ಸಂಗಮ. ಇಪ್ಪತ್ತೊಂಬತ್ತು ಅಮಾವಾಸ್ಯೆ ದಿನ ಏನು ಕಾಲು ತುಳಿತ ಆಗಿತ್ತು, ನಾವು ಮೂವತ್ತನೇ ತಾರೀಕು ನೈಟ್ ಹನ್ನೊಂದು ಗಂಟೆಗೆ ಹೋಗ್ತಾ ಇದ್ದೀವಿ. ಅಷ್ಟೊಂದು ಏನು ಕ್ರೌಡ್ ಇಲ್ಲ. ಮತ್ತು ಇಪ್ಪತ್ತೊಂಬತ್ತನೇ ತಾರೀಕು ಇಲ್ಲಿ ನದಿ ಸ್ನಾನಕ್ಕೆ ಅಂತ ಬಂದಿರೋರು ಅವ್ರ ಎಕ್ಸ್ಪೀರಿಯೆನ್ಸ್ ಕೂಡ ತಿಳ್ಕೊಳ್ಳೋಣ ಬನ್ನಿ. ಅವರು ಮೊದಲು ಅಯೋಧ್ಯೆಗೆ ಹೋಗಿದ್ದಾರೆ. ಇಲ್ಲಿ ಕಾಲು ತುಳಿತ ಅಂತ ಗೊತ್ತಾದಮೇಲೆ ಇಲ್ಲಿಗೆ ಬರೋದನ್ನ ಕ್ಯಾನ್ಸಲ್ ಮಾಡಿ ಕಾಶಿಗೆ ಹೋಗಿದ್ದಾರೆ. ಅಲ್ಲಿ ಅವ್ರ ಎಕ್ಸ್ಪೀರಿಯೆನ್ಸ್ ಹೇಗಿತ್ತು ಅಂತ ಅವ್ರನ್ನೇ ಕೇಳಿ ತಿಳ್ಕೊಳ್ಳೋಣ ಬನ್ನಿ. ಹೇಗಿತ್ತು ಜರ್ನಿ ನಿಮ್ಮದು?
Journey wonderful madam.
ನಾವು ಇಪ್ಪತ್ತೆಂಟನೇ ತಾರೀಕು ಇದ್ರ ಮೇಲೆ ಇಲ್ಲಿಂದ ಹೋದ್ವಿ. ಅವಾಗ ನೋಡಿದ್ರೆ ಖಾಲಿನೇ ಇತ್ತು.
ಹಾಂ ಹಾಂ
ನಾವೇನು ಅಂದ್ಕೊಂಡ್ವಿ, ಮಕ್ಕಳಿದ್ದಾರೆ ನಮ್ಮ ಜೊತೆ, ಒಂದು ಆರು ತಿಂಗಳು, ಒಂದು ಒಂಬತ್ತು ತಿಂಗಳು, ಆಮೇಲೆ ಒಬ್ಬ ಐದು ವರ್ಷದವನು.
ಹಾಂ ಹಾಂ
ಸೊ ನಮ್ಮ ಜೊತೆಗೆ ನಮ್ಮ ವೈಫ್ಗಳು ಇದ್ದಾರೆ, ಅವ್ರನ್ನ ಹೊರಗಡೆ ಬಿಡಿ, ದೂರ ಆಗುತ್ತೆ ನಡ್ಕೊಂಬರೋಕ್ಕೆ ಅಂತ.
ಹಾಂ ಹಾಂ
ನಾವೇನು ಅಂದ್ಕೊಂಡ್ವಿ, ಇವತ್ತು ಸ್ನಾನ ಮಾಡಿದ್ರೆ, ಅವಾಗ ಚಳಿ ಹನ್ನೊಂದು ಡಿಗ್ರಿ ಎಂಟು ಡಿಗ್ರಿ ಇತ್ತು. ನಾವು ಸ್ನಾನ ಮಾಡಿದ್ರೆ ಎಲ್ಲಿ ಎಲ್ಲರಿಗೂ ಚಳಿ ಜ್ವರ ಬಂದ್ಬಿಡುತ್ತೆ ಅಂತ ಅಂದ್ಬಿಟ್ಟು ಭಯಪಟ್ಟು ಫಸ್ಟ್ ನಾವು ಅಯೋಧ್ಯೆಗೆ ಹೋದ್ವಿ.
ಓಕೆ ಓಕೆ ಹಾಂ
ಅಯೋಧ್ಯೆಯಿಂದ ವಾರಣಾಸಿ ಮುಗಿಸ್ಕೊಂಡು
ಅಯೋಧ್ಯದಲ್ಲಿದ್ದಾಗನೇ ನ್ಯೂಸ್ ಬಂತು ಮೇಡಮ್,
ನ್ಯೂಸ್ ಬಂತು,
ಹಾಂ
ಇಲ್ಲಿ ಕಾಲು ತುಳಿತ ಆಗಿದೆ ಅಂತ ನ್ಯೂಸ್ ಬಂತು.
ಓಕೆ ಓಕೆ ಹ್ಞೂ
ಸೊ ಬೆಟರು ಆ ಅಮಾವಾಸ್ಯೆ ದಿವಸ ಅವಾಯ್ಡ್ ಮಾಡೋಣ ಅಂತ ನಾವು ಮತ್ತೆ ವಾರಾಣಸಿಗೆ ಹೋದ್ವಿ.
ಓಕೆ ಹಾಂ.
ಕಾಶಿ ವಿಶ್ವನಾಥಿಗೆ ಬಂದು
ಅಲ್ಲಿ ದರ್ಶನ ಮಾಡ್ಕೊಂಡು ಇವತ್ತು ಬಂದ್ವಿ ಮೇಡಮ್.
ಎಲ್ಲ ಫ್ಯಾಮಿಲಿ ಎಲ್ಲ ಎಲ್ಲಿ ಮತ್ತೆ?
ಮೇಡಮ್ ಫ್ಯಾಮಿಲಿ ಮಕ್ಕಳಿದಾವೆ.
ಹೊರಗಡೆ ಕಾರಲ್ಲಿ ಕೂರ್ಸ್
ಹೌದಾ? ನಮ್ಮ ಜೊತೆ ಬಸ್ಸಲ್ಲಿ ಎರಡು ಮಕ್ಕಳು ಸೂಟ್ ಕೇಸ್ ಮೇಲೆ ಕೂತ್ಕೊಂಡು ಹೇಳ್ಕೊಂಡು ಬರ್ತಾ ಇದ್ರು.
ಹಾ, ಇಲ್ಲ, ಆರು
ಇವತ್ತು ಕಡಿಮೆ ಇದೆ ಚಳಿ.
ಅದು ಕುತ್ಕೊಳ್ಳೋದಿಲ್ಲಲ್ಲ ಮೇಡಮ್, ಆರು
ತಿಂಗಳು ಹತ್ತು ತಿಂಗಳು
ಹೌದಾ? ತೀರಾ ಮಕ್ಕಳು.
ತಿಂಗಳು ಹತ್ತು ತಿಂಗಳು.
ಹಾಂ, ಓಕೆ ಓಕೆ ಓಕೆ. ನೀವು ಮಾಡಿ ಅವ್ರ ಹೆಸರಲ್ಲಿ ನೀವು ಮೂರು ಸರಿ ಮುಳುಗಿ.
ನನ್ನ ಮಗನ ಹೆಸರು ಸೂರ್ಯಾಂಶ್.
ಹಾಂ,
ನಮ್ಮ ಮಗ ಹಿರಿ ಮಗನ ಹೆಸರು ಸಾತ್ವಿಕ್, ಸಣ್ಣ ಆರು ತಿಂಗಳು ಇನ್ನೂ ಹೆಸರಿಟ್ಟಿಲ್ಲ ಮೇಡಮ್.
ಹೌದಾ? ದೊಡ್ಡ ಮಗನ ಕರ್ಕೊಂಬಂದಿಲ್ಲ ಮತ್ತೆ ನೀವು?
ಇಲ್ಲ, ಅವನ್ ಕಾಲ್ ಪೇನು.
ಓಕೆ ಓಕೆ.
ಅಲ್ಲಿ ಅಯೋಧ್ಯೆದಲ್ಲಿ ನಡೆದು
ಹಾ, ನಡೆದಿದ್ದಾನೆ.
ಅಲ್ಲೆಲ್ಲ ಹೇಗಿದೆ ಸರ್ ಜನ? ರಶ್ ಇದ್ದಾರಾ ಹೇಗೆ?
ಅಲ್ಲಿ ರಶ್ ಇತ್ತು ಮೇಡಮ್, ಅಯೋಧ್ಯೆ ಫುಲ್ ರಶ್ ಇತ್ತು.
ತುಂಬಾ ರಶ್ ಇದೆ. ಅದೇ ಎರಡು ದಿನ ಇಲ್ಲಿ ಪಬ್ಲಿಕ್ ಏನಾಯ್ತು, ಡೈವರ್ಟ್ ಆಗ್ಬಿಡ್ತು.
ಹೌದಾ?
ನಾವ್ ಹೆಂಗ್ ಯೋಚನೆ ಮಾಡಿ ಅಲ್ಲಿಗೆ ಹೋದ್ವೋ ಅದೇ ರೀತಿ ಪಬ್ಲಿಕ್ ಅಲ್ಲಿಗೆ ಹೋಯ್ತು.
ಎಲ್ಲ ಆ ಕಡೆ. ಓಕೆ ಓಕೆ ಓಕೆ.
ಸೊ ಅದಕ್ಕೋಸ್ಕರ ಅಲ್ಲಿ ನಾವು ಏನೇನೋ ಜುಗಾಡ್ ಮಾಡಿ ಅವ್ರ ಇವ್ರ ನಂಬರ್ ತೊಗೊಂಡು ಪರಿಚಯದವ್ರನ್ನೆಲ್ಲ ತೊಗೊಂಡು ನಾವು ಹೆಂಗೋ ಎಂಟ್ರಿ ಹೊಡೆದ್ವಿ.
ಹಾಂ,
ಆದರೆ ಲೈನಲ್ಲಿ ನಿಂತ್ಕೊಂಡ್ರೆ ಅಯೋಧ್ಯದಲ್ಲಿ ಬೇಡ ಅಂದ್ರೂ ಮೂರು ಗಂಟೆ ಬೇಕು ಆ ದರ್ಶನಕ್ಕೆ.
ಓಕೆ. ಹೌದೌದು.
ಆದರೆ ಇದರಲ್ಲಿ ಕಾಶಿ ವಿಶ್ವನಾಥಲ್ಲಿ ಏಳರಿಂದ ಎಂಟು ಅವರ್ ಬೇಕಾಗಿತ್ತು ಇವತ್ತು.
ಹೋಗ್ಲಿ, ದರ್ಶನ ಆಯ್ತಾ ಚೆನ್ನಾಗಿ?
ಎರಡು ದರ್ಶನ ಮಾಡಿದ್ವಿ,
ಬೇರೆ ಘಾಟ್ಗಳಿಗೆಲ್ಲ ಹೋಗೋಕೆ ಆಯ್ತಾ? ರಶ್ ಇತ್ತಲ್ಲ?
ನಾವು ಬೋಟಿಂಗ್ ಎಲ್ಲ ಮಾಡಿದ್ವಿ ಅಲ್ಲಿ, ಮತ್ತೆ ಗಂಗಾ ಆರತಿ ನೋಡಿದ್ವಿ.
ಹಾಂ, ಓಕೆ.
ಎರಡು ಕಡೆ ಗಂಗಾ ಆರತಿ
ಆ ಎಲ್ಲ ಎರಡೂ ಕಡೆ ಗಂಗಾ ಆರತಿ ನೋಡಿದ್ವಿ.
ಜನ ಎಲ್ಲ ಹೆಂಗಿತ್ತು ಕ್ರೌಡು?
ತುಂಬಾನೇ ತುಂಬಾನೇ
ಸಿಕ್ಕಾಪಟ್ಟೆ ಇತ್ತು ಮೇಡಮ್, ಸಿಕ್ಕಾಪಟ್ಟೆ.
ಇವತ್ತು ಕಡಿಮೆ ಇದೆ. ನೆನ್ನೆಗೆ ನೋಡಿದ್ರೆ ನಮಗೂ ಭಯ ಆಗ್ತಾಯಿತ್ತು ಬರೋದಾ ಬೇಡವಾ ಅಂತ. ಆದರೆ ಇವತ್ತು ಕಡಿಮೆನೇ ಇದೆ ಜನ. ಏನೋ ಹೇಳ್ತಾ ಇದ್ದಾರೆ ಮೂರು ಗಂಟೆ ಮೇಲೆ ಜನ ಬರ್ತಾರೆ, ಅಷ್ಟರೊಳಗೆ ಸ್ನಾನ ಮಾಡಿ ಹೋಗ್ಬಿಡಿ ಹೋಗ್ಬಿಡಿ ಅಂತ ಹೇಳ್ತಾನೆ ಇದ್ದಾರೆ.
ನಮಗೂ ಅದನ್ನೇ ಹೇಳಿದ್ರು ಮೇಡಮ್, ಹಂಗಾಗಿ ನಾವೀಗ ಬಂದ್ಬಿಟ್ಟಿವಿ.
ಹಾಂ, ಓಕೆ.
ನಮಗೆ.
ಇಲ್ಲಿ ಇವರು ನೋಡಿ, ಕಳೆದೋಗ್ತೀವಿ ಅಂತ ಹೇಗೆ ಮೇಲಲ್ಲಿ ಈ ಥರ ಕಟ್ಕೊಂಡಿದ್ದಾರೆ. ಎಷ್ಟೊಂದು ಜನ ಬರೋರೆಲ್ಲ ಒಂದು ಹಗ್ಗ ಕಟ್ಕೊಂಡು, ಹಂಡ್ರೆಡ್ ಜನ ಬರೋರೆಲ್ಲ ಸುತ್ತ ಹಗ್ಗ ಹಿಡ್ಕೊಂಡು ಕೂಡ ಬರ್ತಾಯಿದ್ರು. ನಾವು ಹೋಗಿದ್ದ ಟೈಮಲ್ಲಿ ಈ ಥರ ಖಾಲಿ ಖಾಲಿನೇ ಇತ್ತು, ಏನೂ ಜನ ರಶ್ ಇರಲಿಲ್ಲ. ಮೂರುವರೆ ಮೇಲೆ ಜನಗಳು ಬರೋಕ್ಕೆ ಸ್ಟಾರ್ಟ್ ಆದರು. ನಾಲ್ಕು ಗಂಟೆ ಐದು ಗಂಟೆ ಅಷ್ಟೊಂತೂ ಫುಲ್ಲು ಕ್ರೌಡ್ ಆಗೋಯ್ತು. ಯಾರು ಹೋಗ್ತೀರಾ ಅವರು ಬ್ರಾಹ್ಮಿ ಮುಹೂರ್ತ ಸ್ನಾನಕ್ಕೆ ನೈಟೇ ಹೋಗಿ ಮೂರು ಗಂಟೆಗೆ ಸ್ನಾನ ಮಾಡಿ ಬಂದುಬಿಟ್ರೆ ಜನಗಳಿರಲ್ಲ. ಆಮೇಲೆ ಮೂರುವರೆ ಮೇಲಾದರೆ ತುಂಬ ಕ್ರೌಡ್, ಎನಿ ಟೈಮು ಕ್ರೌಡ್ ಇದ್ದೇ ಇರುತ್ತೆ. ಆದರೆ ಶಾಹಿ ಸ್ನಾನದಲ್ಲಿ ತುಂಬ ರಶ್ ಇರುತ್ತೆ. ಆ ದಿನ ಬಿಟ್ಟು ಬೇರೆ ದಿನ ಹೋಗೋಕ್ಕೆ ಪ್ಲ್ಯಾನ್ ಮಾಡ್ಕೊಳ್ಳಿ ಯಾರೆಲ್ಲ ಹೋಗಬೇಕು ಅಂತ ಇದ್ದೀರೋ. ಮಾರ್ನಿಂಗ್ ಎರಡೂವರೆಯಿಂದ ಮೂರುವರೆ ಒಳಗಡೆ ಸ್ನಾನ ಮಾಡಿ. ಆವಾಗ ನೀರು ಕೂಡ ನೋಡಿ ಎಷ್ಟು ಶುದ್ಧವಾಗಿದೆ, ಕ್ರೌಡು ಕಡಿಮೆ ಇರುತ್ತೆ. ಹಾಗಾಗಿ ಮೂರು ಗಂಟೆ is the best time. ಯಾರ್ಯಾರೆಲ್ಲ ಮಾಘ ಸ್ನಾನಕ್ಕೆ ತ್ರಿವೇಣಿ ಸಂಗಮಕ್ಕೆ ಹೋಗಬೇಕು ಅಂದ್ಕೊಂಡಿದ್ದೀರೋ ಮೂರು ಗಂಟೆಗೆ ಹೋದರೆ ಕ್ರೌಡ್ ಕಡಿಮೆ ಇರುತ್ತೆ. ಮೂರು ಗಂಟೆಗೆ ಸ್ನಾನಕ್ಕೆ ಇಳಿದ್ರೆ ಮೂರುವರೆ ಅಷ್ಟರೊಳಗೆ ಸ್ನಾನ ಮಾಡಿ ರಿಟರ್ನ್ ಬರ್ಬೋದು.